ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಗುಂಡಿನ ಹಾರ ನೋಡಿ, ಶಾರ್ಟಲ್ಲಿ ಬಂದಿದೆ. ಮಧ್ಯದಲ್ಲಿ ಡೋಲು ಆಕಾರದ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಅದಕ್ಕೆ ಸ್ಟೋನನ್ನು ಕೂಡ ಬಳಸಿದ್ದಾರೆ. ಇನ್ನು ಗುಂಡುಗಳ ಬಗ್ಗೆ ಹೇಳಬೇಕಂದ್ರೆ, ಸ್ಟಾರ್ಟಿಂಗಲ್ಲಿ ದಪ್ಪ ಸೈಜ್ ಕೊಟ್ಟು ಹೋಗ್ತಾ ಹೋಗ್ತಾ ಚಿಕ್ಕ ಸೈಜಲ್ಲಿ ಕೊಡ್ತಾ ಹೋಗಿದ್ದಾರೆ. ಇದು ಮೆಣಸು ಇರುತ್ತೆ ನೋಡಿ, ಆ ಡಿಸೈನಲ್ಲಿ ಬಂದಿದೆ. ಮಧ್ಯದಲ್ಲಿ ಒಂದು ಚೈನ್ ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಲಿಲ್ಲ ಅಂತಂದರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಶಾರ್ಟ್ ಕರಿಮಣಿ ಸರ ನೋಡಿ. ಅದಕ್ಕೆ ಮುದ್ದಾಗಿರುವಂಥ ಪದಕವನ್ನು ಕೂಡ ಕೊಟ್ಟಿದ್ದಾರೆ. ಪದಕದಲ್ಲಿ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಏಡಿ ಸ್ಟೋನ್ಗಳಾಗಿರುತ್ತೆ. ನಾ ಹಿಂದೆ ವಿಡಿಯೋದಲ್ಲಿ ಕೂಡ ತೋರಿಸಿದ್ದೆ, ಅದು ಪರ್ಪಲ್ ಕಲರಲ್ಲಿತ್ತು. ಇವತ್ತು ರೆಡ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಚಿಕ್ಕದಾಗಿರುವಂಥ ಕರಿಮಣಿ ಸರ ಕೂಡ ಕೊಟ್ಟಿದ್ದಾರೆ ನೋಡಿ. ಕರಿಮಣಿ ಸರಕ್ಕೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಈ ಪದಕಕ್ಕೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಡ್ಯಾಮೇಜ್ ಆದರೆ ಮಾತ್ರ ವ್ಯಾರಂಟಿ ಇರೋದಿಲ್ಲ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಇದಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದ್ರ ಬೆಲೆ 350 ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಸ್ಟೋನ್ ನೆಕ್ಲೆಸ್ ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ, ಗ್ರೀನ್ ಕಲರು ಮತ್ತು ಮೆರೂನ್ ಕಲರಲ್ಲಿ ತೋರಿಸಿದ್ದೆ. ಇವತ್ತು ಲೈಟ್ ಗ್ರೀನಲ್ಲಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಈ ಡಿಸೈನ್ ಬಗ್ಗೆ ಹೇಳಬೇಕಂತಂದರೆ ಹೂವು, ಹಣ್ಣು, ಕಾಯಿ ಎಲ್ಲ ಥರ ಡಿಸೈನು ಕೂಡ ಕಾಣಿಸುತ್ತೆ ನೋಡಿ. ವೈಟ್ ಕಲರ್ ಸ್ಟೋನ್ ಬಳಸಿದ್ದಾರೆ, ಗ್ರೀನ್ ಕಲರ್ ಸ್ಟೋನ್ ಬಳಸಿದ್ದಾರೆ, ಹಾಗೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಹಿಂದೆ ಪಟ್ಟಿ ಚೈನ್ ಕೂಡ ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ. ನೀವೇನಾದರೂ ಪಾರ್ಟಿಗೆ ಇದನ್ನು ಹಾಕ್ಕೊಂಡೋದ್ರೆ ಎಲ್ಲರೂ ಕೂಡ ನಿಮ್ಮನ್ನೇ ನೋಡ್ತಾರೆ. ಆ ಥರ ಲೈಟಿನ ಬೆಳಕಿಗೆ ಮಿಂಚುತ್ತಾ ಇದ್ದು, ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿರ್ತೀವಿ ನೋಡಿ. ಪದಕ ಯಾವ ರೀತಿ ಬರುತ್ತೆ, ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದೀವಿ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ. ಈ ಸೈಜಲ್ಲಿ ಬರುತ್ತೆ. ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ನೆಕ್ಲೆಸ್ಗೆ ನೀವು ಹಿಂದೆ ಚೈನ್ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ, ದಾರ ಹಾಕ್ಕೊಡಂದ್ರೂ ಕೂಡ ಹಾಕ್ಕೊಡ್ತೀವಿ. ಇದ್ರ ಬೆಲೆ 600 ರುಪೀಸ್ ಆಗುತ್ತೆ. ಬರೀ 600 ರೂಪಾಯಿಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಎರಡೆಳೆಯಲ್ಲಿ ಬಂದಿದೆ. ಇದರದ್ದು 18 ಇಂಚ್ವರೆಗೂ ಬರುತ್ತೆ. ನಾನು ನಿಧಾನವಾಗಿ ನಿಮಗೆ ಈ ಮುತ್ತಿನ ಹಾರ ತೋರಿಸ್ತೀನಿ ನೋಡಿ. ಮುತ್ತುಗಳು ಬಂದ್ಬಿಟ್ಟು ಗೋಧಿ ಕಾಳಿನ ಆಕಾರದಲ್ಲಿದೆ. ಮಧ್ಯದಲ್ಲಿ ಮತ್ತೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಅದು ಪಿಂಕ್ ಕಲರಲ್ಲಿ ಕೊಟ್ಟಿದೆ. ಮತ್ತು ಗೋಧಿ ಕಾಳಿನ ಆಕಾರದಲ್ಲಿ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಗ್ರೀನ್ ಕಲರಲ್ಲಿದೆ ನೋಡಿ. ಡಿಸೈನ್ ಒಂದೇ ಥರ ಇರುತ್ತೆ, ಆದರೆ ಕಲರು ಒಂದು ಗ್ರೀನ್ ಇದೆ, ಒಂದು ಪಿಂಕ್ ಕಲರಲ್ಲಿದೆ ನೋಡಿ.
ತುಂಬ ಯೂನಿಕ್ ಆಗಿದೆ. ಎರಡೆಳೆ ಆಗಿರೋದ್ರಿಂದ ಇದು ಎಷ್ಟು ಸುಂದರವಾಗಿರುತ್ತೆ ಗೊತ್ತಾ? ಸ್ಯಾರಿಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ಬರೀ 18 ಇಂಚ್ವರೆಗೂ ಬರುತ್ತೆ. ಇದಕ್ಕೆ ನಾವು 1 ಇಯರ್ ವ್ಯಾರಂಟಿ ಕೊಡ್ತೀವಿ ನೋಡಿ. ಈ ಮುತ್ತಿನ ಹಾರದಲ್ಲಿ ಹಾಕಿರುವಂಥ ಮುತ್ತುಗಳೆಲ್ಲವೂ ಕೂಡ ಟ್ಯಾಗ್ ಮುತ್ತುಗಳಾಗಿರುತ್ತೆ. ಸಿಪ್ಪೆ ಸುಲಿಯೋದು ಮತ್ತು ಕಪ್ಕದು ಆಗೋದಿಲ್ಲ ನೋಡಿ. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 350 ಆಗುತ್ತೆ. ಬರೀ 350 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಎರಡು ಕೊಡ್ತಾ ಇಲ್ಲ ರೀ. ಒಂದು ಮುತ್ತಿನ ಹಾರದ ಬೆಲೆ 350 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು 1 ಗ್ರಾಮ್ ಗೋಲ್ಡ್ ಮುತ್ತಿನ ಹಾರ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದರಲ್ಲಿ ಕಲರ್ ಕೂಡ ಕೊಟ್ಟಿದ್ದಾರೆ. ಯಾವ್ದ್ಯಾವ್ದಿದೆ ಅಂತ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಜೇಡ ಇದೆ, ವೈಟ್ ಪರ್ಲ್ ಇದೆ ಮತ್ತು ಹವಳ ಕೂಡ ಕೊಟ್ಟಿದ್ದಾರೆ ನೋಡಿ. ಅವೆಲ್ಲಕ್ಕೂ ಕೂಡ ಕ್ಯಾಪ್ ಕೂಡ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದನ್ನು ಒಂದು ಹಾಕಿದರೆ ಸಾಕು. ಇದರಲ್ಲಿ ನಿಮಗೆ ಸಿಂಗಲ್ ಎಳೆ ಬೇಕಂದ್ರೂ ಸಿಗುತ್ತೆ, ಡಬಲ್ ಎಳೆ ಬೇಕಂದ್ರೂ ಸಿಗುತ್ತೆ. ಡಬಲ್ ಎಳೆ ಬಂದುಬಿಟ್ಟು 650 ಆಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ತಗೋಬೋದು. ಈ ಮುತ್ತಿನ ಹಾರದಲ್ಲಿ ಮಧ್ಯದಲ್ಲಿ ಏನು ಚೈನ್ ಕೊಟ್ಟಿದ್ದಾರೆ ನೋಡಿ, ಅದು ಕಪ್ಪಗಾಗ್ಬಿಡುತ್ತೆ ಅಂತ ತುಂಬ ಜನ ಹೇಳ್ತಾರೆ. ಆದರೆ ಇದು ಯಾವುದೇ ಕಾರಣಕ್ಕೂ ಕಪ್ಪಗಾಗೋದಿಲ್ಲ. ಕಪ್ಪಗಾಗಬಾರ್ದಂತಂದರೆ ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಶಾಂಪೂಯಿಂದ ದೂರ ಬಿಡಬೇಕು ನೋಡಿ. ಇವೆಲ್ಲದರಿಂದ ದೂರ ಇಟ್ಟರೆ ಎಷ್ಟು ದಿನ ಆದರೂ ಕೂಡ ಬಾಳಿಕೆ ಬರುತ್ತೆ. ಇದನ್ನು ಹಾಕಿದರೆ ಒಂದು ವರ್ಷ ಅಲ್ಲ ರೀ, ಒಂದು 15 ದಿನದಲ್ಲೇ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಶಾಂಪೂಯಿಂದ ದಯವಿಟ್ಟು ದೂರವಿಡಿ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು ನೋಡಿ, ಹೊಸ ಡಿಸೈನಲ್ಲಿ ಬಂದಿದೆ. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮೀಡಿಯಮ್ ಸೈಜಲ್ಲಿ ಈ ಚೈನನ್ನು ಮಾಡಿದ್ದಾರೆ ನೋಡ್ಬೋದು. ವಂಕಿ ಥರ ಡಿಸೈನ್ ಬಂದಿದೆ, ತುಂಬ ಯೂನಿಕ್ ಆಗಿದೆ. ಮಧ್ಯದಲ್ಲಿ 2 ಕ್ರಿಸ್ಟಲ್ ಬೀಡ್ಸ್ ಕೊಟ್ಟು ಒಂದು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಚಕ್ರ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದರುದ್ದ ಬರೋಬ್ಬರಿ 30 ಇಂಚ್ವರೆಗೂ ಇರುತ್ತೆ. ತಾಳಿ ಕೂಡ ಕೊಟ್ಟಿದ್ದಾರೆ, ಅದು ಲಕ್ಷ್ಮಿ ಅಮ್ಮನವ್ರ ತಾಳಿಯನ್ನು ಕೊಟ್ಟಿದ್ದಾರೆ ನೋಡಿ. ಈ ಬಂಗಾರದಲ್ಲಿ ಯಾವ ಥರ ಹವಳ ಮತ್ತು ಕರ್ಮಣಿ ಹಾಕ್ತಾರೆ ಅದೇ ಥರ ಹಾಕಿಬಿಟ್ಟು ಫಿನಿಶಿಂಗ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ಈ ತಾಳಿ ಚೈನ್ ಬೆಲೆ 999 ಆಗುತ್ತೆ. ಬರೀ 999 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಒಂದು ವರ್ಷ ವ್ಯಾರಂಟಿ ಇರುತ್ತೆ. ನಾನು ಒಂದು ವರ್ಷ ವ್ಯಾರಂಟಿ ಇರುತ್ತೆ ಅಂತ ಹೇಳಿದ ಮಾತ್ರಕ್ಕೆ ನೀವು ಸೋಪ್ ಪೌಡ್ರಲ್ಲಿ ಮತ್ತು ಬಿಸಿನೀರಲ್ಲಿ ಎಲ್ಲದರಲ್ಲೂ ಹಾಕಕ್ಕೆ ಹೋಗಬೇಡಿ. ಸ್ನಾನ ಮಾಡಬೇಕಾದ್ರೆ ಬಿಚ್ಚಿಡಿ, ಆಚೆ ಹೋಗಬೇಕಾದ್ರೆ ಮಾತ್ರ ಹಾಕ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಇದು ಡ್ಯಾಮೇಜ್ ಆದರೆ ನಮ್ಮ ಹತ್ರ ವ್ಯಾರಂಟಿ ಇರೋದಿಲ್ಲ ರೀ. ಕಲರ್ ಹೋದರೆ ಮಾತ್ರ ವ್ಯಾರಂಟಿ ಇರುತ್ತೆ. ಅದು ಕೂಡ ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಶಾಂಪೂಗದು ಹಾಕಬಾರ್ದು. ನಾರ್ಮಲ್ ನೀರು ಯೂಸ್ ಮಾಡಿದ್ದಕ್ಕೆ ಹೋಗಿದೆ ಅಂತಂದರೆ ಮಾತ್ರ ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ನೆಕ್ಸ್ಟು ಡಿಸೈನು 2 ಗ್ರಾಮ್ ಗೋಲ್ಡ್ ಗುಂಡಿನ ಹಾರ. ಇದಕ್ಕೆ ಮೋಹನ್ ಮಾಲಾ ಅಂತಾನೂ ಕರೀತಾರೆ. ಅಲ್ಲಿ ಬಳಸಿರುವಂಥ ಕರ್ಬೂಜದ ಗುಂಡುಗಳೆಲ್ಲವೂ ಕೂಡ ಕಾಪರ್ ಸೆಟ್ ಮೇಲೆ ಪಾಲಿಷನ್ನು ಕೊಟ್ಟಿರ್ತಾರೆ. ಪ್ಲಾಸ್ಟಿಕ್ ಅಲ್ಲ ರೀ ಅದು. ತುಂಬ ಜನ ಪ್ಲಾಸ್ಟಿಕ್ ಅಂದ್ಕೊಂಡು ಆರ್ಡ್ರ್ ಮಾಡೋದೇ ಬಿಡ್ತೀರ. ಕಾಪರ್ ಸೆಟ್ ಆಗಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಬ್ಲ್ಯಾಕ್ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ನೀವು ಮೇಲೆ ಆದರೂ ಹಾಕ್ಕೋಬೋದು, ಕೆಳಗಡೆ ಕೂಡ ಹಾಕ್ಕೋಬೋದು. ಇದು ಬರೋಬ್ಬರಿ 30 ಇಂಚ್ವರೆಗೂ ಇರುತ್ತೆ. ಒಂದು ಕರ್ಬೂಜದ ಗುಂಡು ಕೊಟ್ಟಿದ್ದಾರೆ, ಆನಂತರ ಒಂದು ಬ್ಲ್ಯಾಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಮತ್ತು ಕರ್ಬೂಜದ ಗುಂಡುಗಳನ್ನು ಹಾಕಿದ್ದಾರೆ. ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದಕ್ಕೆ 1 ಇಯರ್ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ.
ಈ ಗುಂಡಿನ ಹಾರಲ್ಲಿ ಸಿಂಗಲ್ ಎಳೆ ಕೂಡ ಸಿಗುತ್ತೆ. ಅದ್ರ ಬೆಲೆ 500 ರೂಪಾಯಿ ಆಗುತ್ತೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ಯಾವ್ದು ಬೇಕಂತ ಹೇಳಿಬಿಟ್ಟು ಆರ್ಡ್ರ್ ಮಾಡಿದ್ರೆ ನಾವು ಖಂಡಿತವಾಗ್ಲೂ ಅದನ್ನೇ ಪ್ಯಾಕ್ ಮಾಡಿಬಿಟ್ಟು ಕಳಿಸ್ತೀವಿ. Next design Rani gold brand matte finishing ಬಳೆಗಳು ನೋಡಿ. ಇಲ್ಲಿ ನಾನು 6 ಬಳೆಗಳನ್ನು ತೊಗೊಂಡು ಬಂದಿದ್ದೀನಿ. ಆ ಕಡೆ ಈ ಕಡೆ ಕಡ ಡಿಸೈನಲ್ಲಿ ಬಂದಿದೆ, ಮಧ್ಯದಲ್ಲಿ ಬಿಲ್ವಾರ ಡಿಸೈನ್ ಬಂದಿದೆ ನೋಡ್ಬೋದು. ತುಂಬ ಚೆನ್ನಾಗಿದೆ ಡಿಸೈನು. ಅಲ್ಲಿ ಬಳಸಿರುವಂಥ ಸ್ಟೋನು ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದರಲ್ಲಿ ಸೈಜು 2.4, 2.6, 2.8 ಕೂಡ ಸಿಗುತ್ತೆ. ಬರೀ ಈ 3 ಸೈಜಲ್ಲೂ ಮಾತ್ರ ಸಿಗುತ್ತೆ ನೋಡಿ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಗಾಜಿನ ಬಳೆ ಏನಿರುತ್ತೆ ನೋಡಿ, ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ನೀವು ಬಳೆಗಳನ್ನು ಆರ್ಡ್ರ್ ಮಾಡಿ. ಇದು ಫುಲ್ ಸೆಟ್ ಬಂದುಬಿಟ್ಟು 750 ಆಗುತ್ತೆ ನೋಡಿ. ನಿಮಗೆ ಮಧ್ಯದಲ್ಲಿರುವಂಥ 4 ಬಳೆ ಬೇಕಂದ್ರೂ ಕೂಡ ಕೊಡ್ತೀವಿ. ಸೈಡಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಲಾಸ್ಟಲ್ಲಿ ದಪ್ಪ ಕಡ ಥರ ಇರೋವು, ಅವು ಬೇಕಂದ್ರೂ ಕೂಡ ಕೊಡ್ತೀವಿ ನೋಡಿ. ಆದರೆ ನೀವು ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಬೇಕು ಅಷ್ಟೇ. ತುಂಬ ಗಟ್ಟಿ ಬಳೆಗಳಾಗಿರುತ್ತೆ. ಹಸಿರು ಬಳೆಯಲ್ಲೂ ಹಾಕ್ಕೋಬೋದು, ಇಲ್ಲಂತಂದರೆ ನೀವು ನಾರ್ಮಲಾಗಿ ಸ್ಯಾರಿಲಿ ಸಿಂಗಲ್ ಆಗಿ ಬಳೆ ಹಾಕಿದರೂ ಕೂಡ ತುಂಬ ಯೂನಿಕ್ ಆಗಿರುತ್ತೆ. ನೆಕ್ಸ್ಟ್ ಡಿಸೈನು 2 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ, ಮೇಲೆ ಫ್ಲವರ್ ಡಿಸೈನ್ ಬಂದಿತ್ತು. ಈ ಸರಿ ಪಿಕಾಕ್ ಡಿಸೈನಲ್ಲಿ ಬಂದಿದೆ, 2 ಕಲರಲ್ಲಿ ಬಂದಿದೆ ನೋಡಿ. ಒಂದು ಗ್ರೀನು ಪಿಂಕ್ ಇದೆ, ಇನ್ನೊಂದು ವೈಟು ಮತ್ತು ಪಿಂಕ್ ಕಲರಲ್ಲಿದೆ ನೋಡಿ. ಕೆಳಗಡೆ ಜಾಲರಿ ಟೈಪಲ್ಲಿ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತೀವಿ. ಇದಕ್ಕೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮ್ ಅದು ಹಾಕಬೇಡಿ, ತುಂಬ ದಿನ ಬಾಳಿಕೆ ಬರುತ್ತೆ. ಹಾಗಾದರೆ ಈ ಮುದ್ದಾಗಿರುವಂಥ ಕಿವಿಯೋಲೆಗಳ ಬೆಲೆ 200 ರುಪೀಸ್ ಆಗುತ್ತೆ. ಬರೀ 200 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.